ಸುರತ್ಕಲ್ನ ಇಂಡಸ್ಟ್ರಿ ಏರಿಯಾದ ಹತ್ರ ಇದ್ದೇವೆ. ಆದರೆ ನಮಗೆ ಬೇಸರ ಅಂದರೆ ಇಷ್ಟು ಹೊತ್ತಿನಿಂದ ಅಲ್ಲಿ ಒಂದು ಕಾರು ಉರಿತುಂಟು. ಆದರೆ ಸಹ ಇಷ್ಟು ತನಕ ಸಹ ಒಂದು ಸೇಫ್ಟಿಗೋಸ್ಕರ ಇವತ್ತು ಇಷ್ಟೊತ್ತಿಗೆ ತನಕ ಪಾಪ ಇಷ್ಟು ಜನ ಇದ್ದಾರೆ. ಇಷ್ಟು ಹೊತ್ತಿಗೆ ತನಕ ಸಹ ಒಂದು ಫೈರ್ ಸರ್ವಿಸ್ ಒಂದು ಬಂದು ಅದನ್ನು ನಂದಿಸುವಂಥ ಕೆಲಸ ಮಾಡಲಿಲ್ಲ. ಆದರೆ ಇದರ ನಿಗ್ಲಿಜೆನ್ಸ್ ಯಾರು ಸ್ವಾಮಿ? ಯಾರು ಹೇಳಬೇಕು? ಇಷ್ಟು ಈ ಒಂದು ಜೀವ ಅಥವಾ ಏನಾದರೂ ಬ್ಲಾಸ್ಟಿಂಗ್ ಆದರೆ ಅದಕ್ಕೆ ಕೇಳುವವರು ಯಾರು? ಅದೇ ಈ ಪ್ರದೇಶ ಒಂದು ಇಂಡಸ್ಟ್ರಿ ಏರಿಯಾ, ಹಲವಾರು ಫ್ಯಾಕ್ಟ್ರಿಗಳು, ಹಲವಾರು ವ್ಯವಸ್ಥೆ ಇರುವಂಥದ್ದು. NIT ಅಂತ ದೊಡ್ಡ ದೊಡ್ಡ ಒಂದು ಕಾಲೇಜಲ್ಲಿ ಇರುವ ಪ್ಲೇಸಲ್ಲಿ ಇಷ್ಟೊಂದು ನಿಗ್ಲಿಜೆನ್ಸ್ ಅಂದರೆ ಇದಕ್ಕೆ ಯಾರು ಹೊಣೆ ಸ್ವಾಮಿ?